ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಸಂಡೇ ವ್ಲಾಗು.
ಅಲ್ಲೇ ಪಾಯಿಂಟ್ ಐತಲ್ಲ ಅಲ್ಲೇ.
ಇಲ್ಲ, ಒಳಗಡೆ.
ಹಾ, ಇಲ್ಲ ಇಲ್ಲ ಇಲ್ಲ.
ಮೇಲೆ ಕಟ್ಟಾಯ್ತು. ಇನ್ನೊಂದು ಸ್ವಲ್ಪ ಫೋಟೋ ಸಾಕು, ಕೆಳಗೆ ಬಿಡು ಬ್ರೋ. ಹಂಗಿರು. ಹಾಂ ಬಿಡು ಬಿಡು ಕೆಳಗೆ.
ಮುಚ್ಕೊಂಬಿತ್ತು. ಅಲ್ಲೇ ಐತೆ ನೋಡು ಕತ್ರಿ ಅಲ್ಲೇ. ಚಿನ್ನಮ್ಮ, ನೋಡ್ಬಾ ಇಲ್ಲಿ, ಪಪ್ಪ ಬಿಚ್ತಿದ್ದಾರೆ ಫ್ರಿಜ್ಜಿಂದು ಕವರು. ನೋಡ್ಬಾ ಇಲ್ಲಿ. ಹ್ಞೂ, ಅಲ್ಲೇ ಡಿಸೈನಾ? ಬಂದ. ಏನ್?
ಸೊ ಫ್ರಿಜ್ ಕೂಡ 2:30ಗೆ ಡೆಲಿವರಿ ಆಯಿತು. ಸೊ 7:30ಗೆ ಇದ್ರ ಮೇಲೆ ಇದು ರ್ಯಾಪರ್ಸ್ ಎಲ್ಲ ರಿಮೂವ್ ಮಾಡ್ತಿದ್ದಾರೆ ನಮ್ಮ ಮನೆಯವರು. ಸೊ 5 ಅವರ್ಸ್ ಯೂಸ್ ಮಾಡಬೇಡಿ, ಆಮೇಲೆ ಯೂಸ್ ಮಾಡ್ಕೊಳ್ಳಿ, 1 ಅವರ್ ಬಿಟ್ಟು ಆಮೇಲೆ ಮತ್ತೆ ಆನ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಅದೇ ಪ್ರಕಾರ ಪೂಜೆನ ಮುಗಿಸ್ದೆ, ಸಿಂಪಲಾಗಿ ಪೂಜೆ ಮಾಡಿದೆ.
ವಾವ್, ಏನವ ಅದು ಮನೆ? ಇದೆಲ್ಲ ಮುಚ್ಚಬೇಕಾಯ್ತು.
ಬೇಡ
ಹಾ.
ಬೇಡ ಅಂತೇನು?
ಅಲ್ಲ ಕಣವ, ಹಿಂಗೆ ಮನೆ ತರ ನೀಟಾಗಿ ಮಾಡ್ಕೊಡ್ತಾರೆ ಕೊಡು ಪಪ್ಪ.
ನಿಜವಾಗ್ಲೂ ನಮ್ಮ ಮನೆಯವ್ರ ತಲೆ ಇಲ್ಲಿರಬಾರ್ದಾಗಿತ್ತು. ಸುಮ್ಮನೆ ಥರ್ಮಕೋಲೆಲ್ಲ ವೇಸ್ಟ್ ಆಗುತ್ತೆ ಅಂತೇಳಿ ಇದು ಮಿಕ್ಕಿದ್ದೆಲ್ಲ ಎತ್ತಿಟ್ಟಿದ್ದೀವಿ. ಬಟ್ ಇದೊಂದು ಬೆಂಡು ವೇಸ್ಟ್ ಆಗುತ್ತೆ, ಕಸಕ್ಕೆ ಎಸಿಬೇಕು ಅಂತ ಹೇಳಿ ನನ್ನ ಮಗುಗೆ ಏನಾದರೂ ಇದು ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಿಕೊಡ್ತಿದ್ದಾರೆ. ಮನೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮನೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನನಗಂತೂ ಖುಷಿ ಆಗೋಯ್ತು. ಏನೇನೋ ಮಾಡ್ತಿರ್ತಾರೆ ಕುತ್ಕೊಂಡು ಮಗನಿಗೋಸ್ಕರ. ಅವನಂತೂ ಫುಲ್ಲು ಸಿಕ್ಕಾಪಟ್ಟೆ ಖುಷಿ ಅವನಿಗೆ, ನಮ್ಮ ಪಪ್ಪ ಏನೋ ಮಾಡಿಕೊಡ್ತಿದ್ದಾರೆ ಅಂತ ಹೇಳಿ. ಫ್ರಿಜ್ಜ ಈಗ ಆನ್ ಮಾಡೋ ಟೈಮ್ ಆಯಿತು.
ಚೆನ್ನಾಗಿ ಮಾಡಕ್ ಬರ್ತಕಣಮ್ಮ.
ಹ್ಞೂ, ಅದಕ್ಕೆ ನನ್ನ ಮಗ ಆನ್ ಮಾಡ್ತಾನೆ. ಬರೀ ನೀನು ಸ್ವಿಚ್ ಹಾಕಷ್ಟೇ. ನನ್ನ ಮಗನ ಕೈಲಿ ಆನ್ ಮಾಡಿಸು.
ಮತ್ತೆ ನೀವೇ ಮಾಡ್ಕೋಬೇಕಾಯ್ತು, ಸ್ವಿಚ್ ಹಾಕ ನಾನೇ ಕರಿಬೇಕಾಯ್ತು.
ನನ್ನ ಮಗನ ಕೈಲಿ ಇನ್ನು ಇನಾಗ್ರೇಷನ್ ಮಾಡಿಸೋದು.
ಏನೇನು ದೊಡ್ಡ VIP ಅಮ್ಮ.
ಹ್ಞೂ, ಅವ್ನು ಬಂದಮೇಲೆ ತಾನೆ. ಒಂಚೂರು ಈ ಕಡೆಗೆ ತಳ್ಳಪ್ಪ, ಇಲ್ಲಿ ಸ್ಟೌವಿಗೆ ಹತ್ರ ಆತು.
ಅಮ್ಮ, ಮನೆ ನೋಡ್ಮೇಲೆ ಮನೆನ.
ಆ ಕಡೆಗೆ ತಳ್ಳು, ಆ ಕಡೆಗೆ ತಳ್ಳು ಒಂಚೂರು.
ಮನೆ ನೋಡ್ಮೇಲೆ ಮನೆನ.
ಏನು ಮನೆ ತಡಿ ಒಂದು ನಿಮಿಷ, ಫ್ರಿಜ್ ಆನ್ ಮಾಡೋಣ ನಿಧಾನ.
ಮನೆ ಮನೆ ಮನೆ. ಅಮ್ಮ, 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 ಬಾ, ನಿಂಗೆ ತೋಟದ ಬೇಡವಾ? ಬಾ ಅಮ್ಮ.
ಹಾಂ ಹಾಂ ಬಿಡು.
ಇವನ್ನ ಗೆಯ, ಇವನ್ನ ಗೆಯವ.
ಏನಮ್ಮ ತಡಿ, ನನ್ನ ಮಗ ಆನ್ ಮಾಡಿಸು. ಬೇಡ ಬೇಡ ಬೇಡ, ನನ್ನ ಮಗು ಕೈಲಿ ಆನ್ ಮಾಡಿಸು. ಎಡ್ಗೈಲಿ ನೀನೇನು ಬಂದು ಬರಮ್ಮ, ಆನ್ ಮಾಡು.
ಅಮ್ಮ.
ಬಾ ಬಂಗಾರಿ, ಆನ್ ಮಾಡಿದ್ರ ಸ್ವಿಚ್ ಹಾಕು, ಸ್ವಿಚ್ ಹಾಕು ಮಗನೇ.
ಇದು ಹಾಕ.
ಏ ಸೂಪರ್ ನೋಡು, ಆನ್ ಆಯ್ತೇನ?
ಈಗ ಮತ್ತೆ
ಸಾಕು, ಹೋಗಿದ್ದಾಗ ಮುಟ್ಬೇಡ.
ಬೇಡ ಸಾಕು, ಒಂದು ನಿಮಿಷ ಮುಟ್ಬೇಡ.
ಅಮ್ಮ, ಅಮ್ಮ, ಮನೆ
ಹ್ಞೂ ನೋಡ್ತೀನಿ ತಡಿ, ಇದ ಆನ್ ಆಯ್ತಾ ನೋಡ್ತೀನಿ ತಡಿ. ಇದ ಆನ್ ಐತೆ, ಇಲ್ಲಿ ಬಾ ನೋಡ್ತೀನಿ, ನಡಿ
ಬಾ ಅಮ್ಮ.
ನಡಿ.
ಇದು.
ಹಾಂ ಹಾಂ ಅಷ್ಟೇ. ಫೈನಲಿ ಮನೆ ಕೂಡ ರೆಡಿ ಆಯಿತು. ನನ್ನ ಮಗನ ಕೈಲಿ ಫ್ರಿಜ್ನ ಆನ್ ಮಾಡಿಸಿದೆ. ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಸಿಕ್ಕಾಪಟ್ಟೆ 4 ಗಂಟೆಗೆ ಎದ್ದು ತಿಂಡಿ ಅಡುಗೆ ಎಲ್ಲ ಮುಗಿಸಿ, ಇವಾಗ ಟೈಮ್ ಬಂದಲ್ಲಿ 7 ಗಂಟೆ ಆಗಿದೆ. ಎಲ್ಲ ಕೆಲಸಗಳನ್ನ ಮುಗಿಸ್ದೆ. ಬಟ್ಟೆ ನೋಡಿ ಒಂದು ರಾಶಿ ತೊಳೆದಿದ್ದೀನಿ. ಕರೆಕ್ಟಾಗಿ ದೊಡ್ಡ ಬಕೆಟಲ್ಲಿ ಒಂದು ಬಕೆಟು ಮತ್ತು ಸಣ್ಣ ಬಕೆಟಲ್ಲಿ ಒಂದು ಬಕೆಟು ಬಟ್ಟೆ ಇದೆ. ಸಿಕ್ಕಾಪಟ್ಟೆ ಶರ್ಟ್ಸು, ಒಂದು 6-7 ಶರ್ಟ್ಸ್ ಎಲ್ಲ ಇತ್ತು. ಸೊ ಅತ್ಲಾಗಿ 4 ಗಂಟೆ ಎದ್ದವಳು ಮತ್ತೆ ಮಲಗಲಿಲ್ಲ. ಬಟ್ಟೆ ಎಲ್ಲ ವಾಶ್ ಮಾಡಿ ಕೆಲಸ ಮುಗಿಸಿ ಆಮೇಲೆ ಮಧ್ಯಾಹ್ನ ಮಲ್ಕೊಂಡ್ರೆ ಆಯಿತು ಅಂತ ಹೇಳಿ ಇವತ್ತು ಕೆಲಸನ ಫಸ್ಟ್ ಮುಗಿಸ್ಕೊಂಡೆ. ಇವತ್ತು ಎಲ್ಲ ಕೆಲಸ ಬೇಗ ಬೇಗ ಆಗೋಯ್ತು. ಸ್ವಲ್ಪ ಗ್ರಾಸರೀಸು ಕೂಡ ನೆನ್ನೆನೇ ತೊಗೊಂಬಂದು ಇಟ್ಟಿದ್ದೆ, ಅದನ್ನು ಜೋಡಿಸ್ಕೋಬೇಕು. ಅದನ್ನೇ ಯೋಚನೆ ಮಾಡಿಕೊಂಡು ಇದು ಮಾಡ್ತಾಯಿದ್ದೆ. ವೀಡಿಯೋ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಗ್ರಾಸರೀಸ್ದೆಲ್ಲ ಅಷ್ಟರೊಳಗೆ ಮಳೆ ಬಂತು, ಟೈಮೇ ಸಾಕಾಗಲಿಲ್ಲ. ಫೋನ್ ಬಂತು ಒಂದು ಊರಿಂದ. ಸೊ ಒಂದು 2 ಅವರ್ ಅದರಲ್ಲೇ ಮಾತಾಡಿಕೊಂಡು ಮತ್ತು ಟೈಮ್ ವೇಸ್ಟ್ ಆಗೋಗ್ಬಿಡ್ತು. ಹಂಗಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇಷ್ಟು ಬಟ್ಟೆ ಒಗೆಯೋ ಅಷ್ಟರೊಳಗೆ ನಂದು ನರ ಎಲ್ಲ ಬಿದ್ದೋಗ್ಬಿಡ್ತು. ಏಕೆ ಅಂತ ಗೊತ್ತಿಲ್ಲ, ಇಷ್ಟೊಂದು ಬಟ್ಟೆಗಳಾಗುತ್ತೆ. ದಿನ ವಾಶ್ ಮಾಡ್ತೀನಿ, ಶನಿವಾರ ಭಾನುವಾರ ಮಾತ್ರ ಸ್ಕಿಪ್ ಮಾಡ್ತೀನಿ. ಅಷ್ಟಕ್ಕೆ ಇಷ್ಟೊಂದು ಬಟ್ಟೆ ಆಗಿಬಿಡುತ್ತೆ. ವಾರ ಅದು ಇದು ಅಂತ ಡೈಲಿ ಚೇಂಜ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಬಟ್ಟೆ ಆಗೋಗ್ಬಿಟ್ಟಿತ್ತು. ಎಲ್ಲದಕ್ಕೂ ಕ್ಲಿಪ್ ಹಾಕಿ ಮಳೆ ಬಂದರೆ ಮತ್ತೆ ಗಾಳಿ ಎಲ್ಲ ಬರ್ತೈತೆ ಅಂತ ಹೇಳಿ ಮುಗಿಸ್ದೆ. ನೋಡಿ, ಇಷ್ಟು ಬಟ್ಟೆಗಳು, 4 ತಂತಿ ಬಟ್ಟೆಗಳನ್ನ ಒಗೆದಿದ್ದೀನಿ. ಈಗ ಬಂದು ಬಾಗಿಲು ಸಾರಿಸ್ಬೇಕು. ನಾನು ಲೇಟಾಗೆ ಬಾಗಿಲು ಸಾರಿಸೋದು, ನಾನು ಹೇಳಿದ್ದೀನಿ ಎಲ್ಲ ವ್ಲಾಗಲ್ಲೂ. ಸೊ ಲೇಟಾಗಿ ಅಂದರೆ ನಾನು ಎಲ್ಲ ಕೆಲಸಗಳನ್ನ ಮುಗಿಸ್ಕೋತೀನಿ. ಫಸ್ಟು ಅವ್ರಿಗೆ ಲಂಚ್ ಬಾಕ್ಸು, ತಿಂಡಿ ಎಲ್ಲ ಮುಗಿಸಿ ಅವ್ರಿಗೆ ನೀರು ಕಾಯಿಸ್ಕೊಡೋದು, ಕಾಫಿ ಮಾಡಿಕೊಡೋದು, ಅವ್ರನ್ನ ಕಳಿಸೋದು, ಅಷ್ಟೆಲ್ಲ ಮಾಡಿ ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋತೀನಿ. ಏಕೆಂದರೆ ಫಸ್ಟೇ ನಾನು ಈ ಕೆಲಸಗಳನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಅವರಿಗೆ ಟೈಮ್ ಆಗೋಗ್ಬಿಡುತ್ತೆ ಡ್ಯೂಟಿಗೆ, ಆಮೇಲೆ ಸುಮ್ಮನೆ ಬೈಸ್ಕೋಬೇಕಾಗುತ್ತೆ ನಾನು. ಸೊ ಹಾಗಾಗಿ ಫಸ್ಟು ಮೇಜರ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ರಂಗೋಲಿ ಹಾಕೋದು, ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ತೀನಿ. ಸಿಂಪಲಾಗಿ ಇವತ್ತು ರಂಗೋಲಿ ಹಾಕ್ಕೊಂಡೆ, ಒಂದು ಈ ಥರದ್ದು ಹೂವು ಆ ಥರದ್ದು ಬಿಡಿಸ್ಕೊಂಡೆ ಅಷ್ಟೇ. ನನಗೆ ಫಸ್ಟೆಲ್ಲ ರಂಗೋಲಿ ಬಿಡಿಸೋಕ್ಕೆ ಬರ್ತಾಯಿರಲಿಲ್ಲ, ಈಗ ಹಾಕ್ತೀನಿ ರಂಗೋಲಿನ, ಪರವಾಗಿಲ್ಲ. ಸೊ ಒಳಗಡೆ ಬಂದು ಇವತ್ತು ದೋಸೆ ಮಾಡಿದ್ದೆ, ದೋಸೆಗೆ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಚಟ್ನಿ ಬೇಕಾಗಿರೋದು ಬೆಳ್ಳುಳ್ಳಿ, ಕಡಲೆ ಬೀಜ, ಕಡಲೆಬೇಳೆ, ಕಾಯಿ, ಹುಣಸೆಹಣ್ಣು, 4 ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇಷ್ಟನ್ನು ತಗೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಜಸ್ಟ್ ಎಲ್ಲದನ್ನು ಒಂದೇ ಸಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೊಂದೇ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು, ಬಟ್ ನಾನು ಒಂದೇ ಸಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ಲೇಮ್ ಆಫ್ ಮಾಡಿ ಸ್ವಲ್ಪ ಕಾಯಿ ತುರಿನ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದೇ ಬಿಸಿಲಿ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇದು ಈ ಥರ ಮಾಡಿ ನೋಡಿ, ನಿಜವಾಗ್ಲೂ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಕರಿಬೇವು ಕೂಡ ಹಾಕ್ಕೋಬೋದು. ನಾನು ಕರಿಬೇವು ಹಾಕಿಲ್ಲ, ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹಾಕಲಿಲ್ಲ, ಆಮೇಲೆ ಒಗ್ಗರಣೆನೇ ಮಾಡಲಿಲ್ಲ. ಸೊ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. Chutney ready, super tasty chutney ಅಂತಲೇ ಹೇಳ್ಬೋದು. ಇದು ಫುಲ್ ರೆಸ್ಟೋರೆಂಟ್ ಸ್ಟೈಲಲ್ಲಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಬೇಕಾದ್ರೆ ನೀವೇ ಹೇಳ್ತೀರಾ. ಈಗ ಟೈಮ್ ಆಗೋಗ್ಬಿಟ್ಟಿತ್ತು, ಬಟ್ಟೆ ಎಲ್ಲ ತೊಳೆದು ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಈಗ ದೋಸೆ ಹಾಕ್ಕೋತಾ ಇದ್ದೀನಿ. ಫಸ್ಟು ನನಗೆ ದೋಸೆ ಅಂದ್ರೇ ಇಷ್ಟ ಆಗ್ತಾಯಿರಲಿಲ್ಲ, ಇತ್ತೀಚೆಗೆ ದೋಸೆನ ಇಷ್ಟಪಡ್ತಾ ಇರೋದು ನಾನು. ಅಂದರೆ ಮೂರೊತ್ತು ದೋಸೆ ಕೊಟ್ಟರು ತಿಂತೀನಿ, ಆ ಥರ ಆಗ್ಬಿಟ್ಟಿದ್ದೀನಿ, ಯಾಕೋ ಗೊತ್ತಿಲ್ಲ. ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂತಾ ಇರ್ತೀನಿ. ಅಂದರೆ ಈಗ ಫ್ರಿಜ್ ಬೇರೆ ಬಂದಿರೋದ್ರಿಂದ ಅದು ಜಾಸ್ತಿನೇ ಮಾಡಿದ್ದೆ, ಸ್ವಲ್ಪ ಎತ್ತಿಡೋಣ ಅಂತ ಹೇಳಿ. ಜಾಸ್ತಿ ತಿನ್ನಲೂಬಾರ್ದು ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು, ಸ್ವಲ್ಪನೇ ಒಂದೆರಡು ಟೈಮ್ಗಾಗುವಷ್ಟು ಮಾಡಿ ಎತ್ತಿಟ್ಕೊಂಡಿದ್ದೆ. ಬೆಳಗ್ಗೆ ಹಾಲು ತೊಗೊಂಬಂದಿದ್ದು, ಯಾಕೆ ಹಾಲು ಒಡೆದೋಯ್ತು, ಯಾಕೆ ಅಂತ ಗೊತ್ತಿಲ್ಲ ನನಗೂ, ಕಾಯಿಸ್ಬೇಕಾದ್ರಲ್ಲೇ ಒಡೆದೋಯ್ತು. ಹಂಗಾಗಿ ರಸಗುಲ್ಲ ಮಾಡೋಣ ಅಂತೇಳಿ ಒಂದು ಕಡೆ ಸೋಸ್ಕೊಂಡು ಈ ಥರ ನೋಡಿ, ಈ ನೀಟಾಗಿ ಒಂದು ಬಟ್ಟೆಯಲ್ಲಿ, ಒಂದು ಕಾಟನ್ ಬಟ್ಟೆಯಲ್ಲಿ, ಬಣ್ಣ ಹೋಗಲ್ಲ ಇದು, ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಟೈಟಾಗಿ ಹಿಂಡ್ಕೊಂಡಿದ್ದೀನಿ. ಈ ಥರ ಮೇಲ್ಗಡೆದೆಲ್ಲ ಕೆನೆ ಅದು ಬರುತ್ತಲ್ಲ ಒಡೆದಿರೋದು ಗಂಟು ಗಂಟು ಥರ, ಅದನ್ನು ಬಟ್ಟೆಯಲ್ಲಿ ಹಿಂಡ್ಕೊಂಡು ಚೆನ್ನಾಗಿ ನಾದ್ಕೊಂಡು ಈ ಥರ ಉಂಡೆಗಳು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಸ್ಪಾಂಜಿ ಥರ ಬಂದಿದೆ ಅಂತ. ಇದಕ್ಕೆ ಕಾರ್ನ್ಫ್ಲೋರು ಅಥವಾ ಮೈದಾ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೋಬೋದು, ಬಟ್ ನಾನೇನು ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಜಾಸ್ತಿ ನಾವು ಸ್ವೀಟ್ ತಿನ್ನಲ್ಲ, ಪುನಿಗೋಸ್ಕರ ಮಾಡ್ತಾ ಇರೋದು ಇದು. ಅವ್ರಿಗೆ ಈ ಥರ ಎಲ್ಲ ಇಷ್ಟ, ಸ್ವೀಟ್ಸ್, ಜಾಮೂನು, ಇದು ಕಲ್ಸ್ ರೊಟ್ಟಿ ಇಂಥವೆಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ಮಾಡಿರೋದಷ್ಟೇ, ಹಾಲು ವೇಸ್ಟ್ ಆಗುತ್ತಲ್ಲ ಒಡೆದೋಗಿರೋದು ಅಂತ ಹೇಳಿ ಈಗ ಪಾಕ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಕಕ್ಕೆ ಸ್ವಲ್ಪ ಸ್ವೀಟ್ ಅವ್ರಿಗೆ ಆಹಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ಮಾಡೋಕೆ ಹೋಗಲಿಲ್ಲ. ಇದರಲ್ಲೂ ಕೂಡ ಪಾಕ ವೇಸ್ಟ್ ಆಯಿತು. ಈಗ ಒಂದೆಳೆ ಪಾಕ ಬಂದಮೇಲೆ ಅವನ್ನ ಹಾಕ್ತಾಯಿದ್ದೀನಿ. ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರಸಗುಲ್ಲ ರೆಡಿ ಆಗುತ್ತೆ.
ನಿಜವಾಗ್ಲೂ ಸ್ಪಾಂಜಿಯಾಗಿ ಸಖತ್ತಾಗಿ ಬಂದಿತ್ತು. ಫಸ್ಟ್ ಟೈಮ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಅಂದರೆ ಇನ್ನೂ ಸ್ವಲ್ಪ ನಾನು ಮೈದಾ ಹಾಕ್ಕೋಬೇಕಾಯ್ತು, ಇಲ್ಲ ಅಥವಾ ಕಾರ್ನ್ಫ್ಲೋರ್ ಹಾಕ್ಕೋಬೇಕಾಗಿತ್ತು. ಆವಾಗ ಇನ್ನೂ ಸಾಫ್ಟಾಗಿ ಬಂದಿರೋದು. ಬಟ್ ನಾನು ಬರೀ ಹಾಲಲ್ಲೇ ಮಾಡಿದ್ದು, ಎರಡೇ ಇಂಗ್ರೀಡಿಯೆಂಟ್ಸು, ಸಕ್ಕರೆ ಮತ್ತು ಹಾಲು. ನೋಡಿ ಈಗ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಹಿಂಗಂದರೆ ಅದು ಪಾಕ ಬರ್ತಾಯಿದೆ, ಸಖತ್ತಾಗಿ ಬಂದಿತ್ತು ಮಾತ್ರ. ಪುನರ್ವ ಆಚೆ ಹೋಗಿದ್ದ, ಅದಕ್ಕೆ ಆಚೆ ಹೋಗ್ಬೇಡ ಅಂತ ಹೆಂಗೆ ಬುದ್ಧಿ ಹೇಳ್ತಿದ್ದೆ ನೋಡಿ ನಮ್ಮಣ್ಣ.
ಕೈ ಕಾಲೆಲ್ಲ ಕೀಳಿ.
ಹೋಗ್ತೀನಿ ಇನ್ನೊಂದ್ಸತಿ. ಹ್ಞೂ, ಇಲ್ಲಿ ನೋಡಿಲ್ಲಿ, ಹೋಗ್ತೀನಿ ಇನ್ನೊಂದ್ಸತಿ.
ಮಾತಾಡೋ.
ಹಾಂ, ಹೋಗ್ಬಾರ್ದು, ಸರಿನಾ? ಹ್ಞೂ.
ರಾಗಿ ಹಿಟ್ಟು ಬೇರೆ ಖಾಲಿಯಾಗಿತ್ತು. ಸ್ವಲ್ಪ ಸ್ವಲ್ಪನೇ ಜಲಸ್ಕೊತೀನಿ, ಯಾಕೆಂದರೆ ಒಂದೇ ಸಲ ಜಲ್ಸಿಟ್ಕೊಂಡ್ರೆ ನಾನು ಅದು ಮಾಲ್ ಕಟ್ಟೋದು ಅಥವಾ ಹುಳ ಆಗೋದು ಗೊತ್ತಾಗೋದಿಲ್ಲ ನನಗೆ. ಹಂಗಾಗಿ ಸ್ವಲ್ಪ ಎಷ್ಟು ಬೇಕು ಅಷ್ಟನ್ನಷ್ಟನ್ನೇ ತೊಗೊಂಡು ಜಲ್ಸಿಟ್ಕೋತೀನಿ. ಇವಾಗೇನು ಫ್ರಿಜ್ ಬಂದಿದೆ, ಫ್ರಿಜ್ಜಿಗೆ ಎತ್ತಿಟ್ಕೋಬೋದು. <laughs> ನನಗಂತೂ ಫ್ರಿಜ್ ತರೋವರೆಗೂ ಸಮಾಧಾನ ಇರಲಿಲ್ಲ. ಯಾವಾಗಲೂ ಕೇಳ್ತಾಯಿದ್ದೆ ಪುನೀನ ಇರು ಇರು ಅಂತ ಹೇಳ್ತಾಯಿದ್ರು. ಅಂದರೆ ಅವ್ರಿಗೆ ಗೊತ್ತಾಗಲ್ಲ, ಕಾಯಿ ಹೋಳು ಎಲ್ಲದೂ ಕೂಡ ಯೆಲ್ಲೋ ಕಲರ್ ಬಂದ್ಬಿಡೋದು. ಆಮೇಲೆ ಕ್ಯಾರೆಟ್ ಎಲ್ಲ ಕೊಳೆತೇ ಹೋಗ್ಬಿಟ್ಟಿರೋದು. ಹಾಲು ಕೆನೆ ಅಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ವೇಸ್ಟ್ ಆಗೋದು. ಹಾಲಿನ ಕೆನೆ ಯೂಸ್ ಮಾಡಲ್ವಲ್ಲ, ಏನಕ್ಕೆ? ನಾನು ಏನಾದರೂ ಫೇಸ್ ಪ್ಯಾಕ್ ಹಾಕಿದ್ರೆ ಮಾತ್ರ ಯೂಸ್ ಮಾಡ್ಕೊಳ್ಳೋದು, ಇಲ್ಲಾಂದರೆ ಅದು ಇಲ್ಲ, ವೇಸ್ಟ್ ಆಗಿಬಿಡೋದು. ದಿನ ಹಾಲಿನ ಕೆನೆ ಅಂತೂ ಸಿಕ್ಕಾಪಟ್ಟೆ ವೇಸ್ಟ್ ಆಗೋದು. ಮಜ್ಜಿಗೆ ಅಥವಾ ಏನಾದರೂ ಆಗಿರ್ಬೋದು, ನಾನು ಜಾಸ್ತಿ ಮಜ್ಜಿಗೆ ಎಲ್ಲ ಕುಡಿಯಲ್ಲ, ಅದೆಲ್ಲನೂ ಬರೀ ವೇಸ್ಟೇನೆ. ಒಂದು ಸಾಂಬಾರು ಮಿಕ್ಕಿದ್ರೂ ವೇಸ್ಟೇನೆ, ಎಲ್ಲ ಕಸಕ್ಕೆ ಹಾಕಬೇಕಿತ್ತು. ಹಂಗಾಗಿ ಒಂದು ನಮಗೆ ಫ್ರಿಜ್ ತಂದಿರೋದು ತುಂಬಾ ಎಲ್ಪ್ಫುಲ್ ಆಯಿತು. ಹಾಲು ಮೊಸರಿಗಂತೂ ಸಿಕ್ಕಾಪಟ್ಟೆ ಎಲ್ಪ್ಫುಲ್ಲು. ತರಕಾರಿಗೆಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ಊರಿಂದ ತಗೊಬರ್ತೀನಿ, ಆದರೆ ನಾನು ಪಕ್ಕದ ಮನೆ ಫ್ರಿಜ್ಜಿಗೆ ಇಡ್ತಾಯಿದ್ದೆ. ಅದು ಒಂಥರ ಬೇಜಾರಂತ ಅನ್ಸೋದು, ಪಾಪ ಅವ್ರು ಇಟ್ಸ್ಕೊಳ್ಳೋರು, ಬಟ್ ನನಗೆ ಒಂಥರ ಅನ್ಸೋದು. ಹಂಗಾಗಿ ಫ್ರಿಜ್ ತೊಗೊಬಂದ್ವಿ ಫೈನಲಿ. ಈಗ ಸಂಜೆ ಆಯ್ತಲ್ವಾ, ಸೊ ಟೀ ಮಾಡಿಕೊಂಡು ಪಾಪ್ಕಾರ್ನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ನಾನ್ ಸ್ಟಿಕ್ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು, ಏನಿಲ್ಲ ಕಾರ್ನ್ ಹಾಕ್ಕೊಂಡು, ಅಂದರೆ ಡ್ರೈ ಕಾರ್ನದು ಹಾಕ್ಕೊಂಡು ಹುರಿದು ಮತ್ತು ಲಿಡ್ ಕ್ಲೋಸ್ ಮಾಡಿದ್ರೆ ಸಾಕು, ಪಾಪ್ಕಾರ್ನ್ ಆಗೇ ಬಿಡುತ್ತೆ. ಅಷ್ಟೇ ಸಿಂಪಲ್ಲು. ಇದು ನಾನು ಊರಿಂದ ತೊಗೊಂಬಂದಿದ್ದು, ಊರಲ್ಲಿ ಅಮ್ಮ ಕೊಟ್ಟು ಕಳ್ಸಿದ್ದು, ಅಂದರೆ ಅತ್ತೆ. ನಮ್ಮನೇಲಿ ಯಾವಾಗಲೂ ಇರುತ್ತೆ ಈ ಥರ ಇದು, ನಾವೇನು ದುಡ್ಡು ಕೊಟ್ಟು ತೊಗೊಬಂದಿಲ್ಲ, ಇದು ಬೆಳೆದಿರೋದೇ. ಸೊ ಹಾಗಾಗಿ ಇದೊಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಹುರಿದ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಹಳ್ಳಾಗಿದೆ ಅಂತ. ಇದು ನಮ್ಮ ಕಡೆ ಹಳ್ಳಂತಾರೆ, ನೀವು ಪಾಪ್ಕಾರ್ನ್ ಅಂತಾರಲ್ಲ ಆ ಥರ. ಸೊ ಈ ಕಡೆ ಟೀ ಕೂಡ ಮಾಡ್ತಾಯಿದೆ. ಟೀ ಮತ್ತು ಪಾಪ್ಕಾರ್ನ್ ಟೇಸ್ಟ್ ಅಂತೂ ಸೂಪರು. ನನ್ನ ಮಗನ ಮಾತು ಕೇಳಿ ಇಲ್ಲಿ ಫಸ್ಟು ಹೆಂಗೆ ಮಾತಾಡ್ತಿದ್ದಾನೆ ಅಂತ. ಡ್ಯೂಟಿಗೆಲ್ಲ ಹೋಗ್ಬೇಕಂತೆ.
ನಾನು ಡ್ಯೂಟಿಗೆ ಹೋಗ್ಬೇಕು.
ನೀನ್ ಡ್ಯೂಟಿಗೆ ಹೋದ್ರೆ ನಂಗೆ ಒಬ್ಳಿಗೆ ಬೇಜಾರಾಗಲ್ವಾ? ನಂಗೆ ಬೇಜಾರಾಗಲ್ವಾ?
ಪಾಪ ಬರ್ತಾರೆ.
ನೀನು
ನಾನು ಡ್ಯೂಟಿಗೆ ಹೋಗ್ತೀನಿ.
ಇಲ್ಲ, ನೀನ್ ನನಗೆ ನೀನೇ ಮುಖ್ಯ, ನೀನೇ ಬೇಕು.
ನಾನು ಹೋಗ್ತೀನಪ್ಪ.
ಬೇಡ, ನೋ ನೋ. ಪುನರ್ ಕಮ್.
ನಾನು ಅಲ್ಲಿಗೆ ಹೋಗ್ಲೇಬೇಕು.
ಬಾಯ್ ಕಮ್, ಇಲ್ಲಿ ಕೇಳು, ಇಲ್ಲಿ ಕೇಳು. ನೀನು ಹೋದ್ರೆ ನನಗೆ ಬೇಜಾರಾಗಲ್ವಾ?
ನಾನು ಹೋಗ್ಬೇಕಮ್ಮ.
ಹ್ಞೂ, ಏನಕ್ಕೆ ಇವತ್ತು?
ನಾನು ಡ್ಯೂಟಿ ಬೇಕು.
ಯಾಕೆ ಡ್ಯೂಟಿಗೆ ಹೋಗ್ಬೇಕು?
ನಂಗೆ ಕೆಲಸ ಐತೆ.
ಏನು ಕೆಲಸ ಐತೆ?
ನಾನು ನಿಮ್ಗೆ ಯಾಕೆ ಬೇಕು? ಏನು ಹೇಳು, ನನ್ನ ಕೆಲಸ ಬೇಕು. ನೀನು ಕೆಲಸ ಹೇಳು.
ಹ್ಞೂ,
ಏನು ಕೆಲಸ?
ನನಗೇನು ಕೆಲಸ ಇಲ್ಲ, ಅದಕ್ಕೆ ನಾನು ಮನೇಲಿರೋದು. ನಿನಗೇನು ಕೆಲಸ ಐತೆ?
ನಂಗೆ ಡ್ಯೂಟಿದು.
ಏನಕ್ಕೆ ಡ್ಯೂಟಿಗೆ ಹೋಗ್ಬೇಕು?
ನಾನು ಹೋಗ್ಲೇಬೇಕು.
ಯಾಕೆ ಡ್ಯೂಟಿಗೆ ಹೋಗ್ಬೇಕು?
ನಮ್ಮ ಬಾಟ್ ನನಗೆ ನಮ್ಮ ಬಾಟು ಡ್ಯೂಟಿ ಹೋಗ ಅಂತ ಗಂಟೆ ಗಂಟೆ ಹೋಗ್ತೀನ.
ಹಾಂ,
ಆವಾಗ ನಂಗೆ ಬಾಟು ಕೆಲಸದಿಂದ ತೆಗ್ಬಿಡ್ತಾರೆ ಗೊತ್ತಾ?
ಹ್ಞೂ, ಅದಕ್ಕೆ ಟೈಮಿಗೆ ಸರಿಯಾಗಿ ಹೋಗ್ಬೇಕಾ?
ಹ್ಞೂ.
ಯಾವ ಏರಿಯಾ?
ಡ್ಯೂಟಿ ಇಲ್ಲ.
ಯಾವ ಊರಲ್ಲಿ ಕೆಲಸ ಇರೋದು?
ನಾನು ನಿಮ್ಗೆ ಯಾಕೆ ಬೇಕು? ನಿಮ್ಮೂರಲ್ಲಿ ಯಾಕೆ ಕೆಲಸ?
ನಿಜವಾಗೂ ಇವಾಗಿನ ಮಕ್ಕಳಂತೂ 5G ಅಂತಲೇ ಹೇಳ್ಬೋದು. ಅಪ್ಪ ದೇವ್ರೆ, ನಮಗಂತೂ ಈ ಥರ ಬುದ್ಧಿ ಇರಲಿಲ್ಲ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಎಲ್ಲ ಮಾಡಿಬಿಡಿ ಆಯಿತಾ. ವ್ಲಾಗ್ ಎಂಡ್ ಮಾಡ್ತೀನಿ, ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗೊಂದಿಗೆ. Thank you for watching. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ.